ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ವಿಷಯ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗೆ ಪವರ್ಫುಲ್ ರಿಸಲ್ಟ್ ಕೊಡುವಂತಹ ಖರ್ಚೇ ಇಲ್ಲದ ಉಪಾಯ. ಇದಕ್ಕೆ ನೀವು 1 ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ. ಇದಕ್ಕೆ ಬೇಕಾಗಿರುವಂಥದ್ದು ಒಂದೇ ಒಂದು ದೀಪದ ಕಡ್ಡಿ. ಮ್ಯಾಚ್ ಬಾಕ್ಸ್ನಿಂದ ಒಂದೇ ಒಂದು ಕಡ್ಡಿಯನ್ನ ತೆಗೆದ್ಬಿಟ್ಟು ನಿಮ್ಮ ವಿಶ್ ಅನ್ನ ಕಂಪ್ಲೀಟ್ ಮಾಡ್ಕೋಬಹುದು. ನಿಮ್ಮ ಜೀವನದಲ್ಲಿ ಸಾಕಷ್ಟು ದಿನಗಳಿಂದ ಯಾವ ಆಸೆ ಪೂರೈಸ್ತಾ ಇಲ್ವೋ, ಯಾವ ಕೆಲಸ ಅರ್ಧಕ್ಕೆ ನಿಂತಿದೆಯೋ, ಯಾವ ಒಂದು ಕೆಲಸ ನಿಮಗೆ ಬಹಳ ಕಷ್ಟ ಕೊಡ್ತಾ ಇದೆಯೋ ಅದನ್ನ ಚಿಟಿಕೆ ಹೊಡೆಯೋದ್ರಲ್ಲಿ ನೀವು ಸಕ್ಸಸ್ ಮಾಡ್ಕೋಬಹುದು. ಯಾರ್ದು ಮದುವೆ ಸೆಟ್ ಆಗ್ತಾ ಇಲ್ಲ, ಈ ಕ್ರಮವನ್ನ ಮಾಡ್ಕೊಂಡ್ರೆ ಮದುವೆ ಸೆಟ್ ಆಗುತ್ತೆ. ಯಾರ ಸಾಲ ತೀರ್ತಾ ಇಲ್ಲ, ಸಾಲ ತೀರಿಸಬಹುದು. ಯಾರಿಗೆ ಕೊಟ್ಟ ಹಣ ವಾಪಸ್ ಬಂದಿಲ್ಲ, ಅದು ಬರೋ ತರ ಮಾಡಬಹುದು. ಅಥವಾ ನೀವು ಯಾರಿಗಾದ್ರೂ ಹಣ ಕೊಡ್ಲಿಕ್ಕಿದೆ, ಅದನ್ನ ಕೊಡಬಹುದು ಸಾಲದ ರೂಪದಲ್ಲಿ ಪಡೆದಿದ್ದನ್ನ. ಹಾಗೆ ನಿಮಗೆ ಕನಸಿರುತ್ತೆ, ಒಂದು 2 ವೀಲರ್ ತಗೋಬೇಕು, ಒಂದು 4 ವೀಲರ್ ತಗೋಬೇಕು, ಒಂದು ಸೈಟ್ ತಗೋಬೇಕು, ಒಂದು ಮನೆ ಕಟ್ಟಿಸ್ಬೇಕು, ನನ್ನ ಮಕ್ಕಳಿಗೆ ಇದೇ ಕಾಲೇಜಲ್ಲಿ ಸೀಟ್ ಸಿಗಬೇಕು, ಇದೇ ಸ್ಕೂಲಲ್ಲಿ ಸೀಟ್ ಸಿಗಬೇಕು, ಹೀಗೆ ಸಾಕಷ್ಟು ಕನಸುಗಳಿರುತ್ತೆ, ಆಸೆಗಳಿರುತ್ತೆ. ಆದ್ರೆ ಆ ಕನಸು ಆಸೆಗಳು ಈಡೇರುವಂತಹ ಹಾದಿಯಲ್ಲಿ ಸಾಕಷ್ಟು ವಿಘ್ನಗಳು ಬಂದಿರುತ್ತೆ, ಶತ್ರುಕಾಟ ಇರುತ್ತೆ, ಮತ್ತೊಂದು ಮಗದೊಂದು. ಈ ಒಂದು ಬೆಂಕಿಯ ಕಡ್ಡಿಯ ಮೇಲೆ ನಾನು ಹೇಳುವಂತಹ ಒಂದು ಮ್ಯಾಜಿಕ್ ಶಬ್ದವನ್ನ ಬರೆದು ನಾನು ಹೇಳುವಂತಹ ಚಿಕ್ಕ ಒಂದು ಕೆಲಸವನ್ನ ಮಾಡಿ ನೋಡಿ, ಅತಿ ಶೀಘ್ರದಲ್ಲಿ ನಿಮ್ಮ ಕೆಲಸ ಆಸೆ ಕೈಗೂಡುತ್ತೆ. ಆ ರಹಸ್ಯವನ್ನ ತಿಳಿಯೋದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಒಂದು ಪವರ್ಫುಲ್ ವಸ್ತುವನ್ನ ನಾನು ನಿಮ್ಮ ಮುಂದೆ ತೋರ್ಸೋದಕ್ಕೆ ತಂದಿದ್ದೀನಿ. ಅದೇನಪ್ಪಾ ಅಂತಂದ್ರೆ, ನಾವು ಈಗಾಗಲೇ ಆಲ್ರೆಡಿ ನಿಮಗೆ ಪ್ರೋಮೋ ಆಗ್ಲಿ ಅಥವಾ ಪಾಡ್ಕಾಸ್ಟ್ ಮುಖಾಂತರ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಪರಿಚಯ ಮಾಡಿಕೊಟ್ಟಿದ್ದೀವಿ. ವೀಕ್ಷಕರೇ, ಇದೆಂತಹ ಪವರ್ಫುಲ್ ವಸ್ತು ಅಂತಂದ್ರೆ, ನೀವು ಇದನ್ನ ಮನೆಗೆ ತರಿಸಿ ಪೂಜೆ ಮಾಡ್ತಾ ಮಾಡ್ತಾ ಇದರ ಮಧ್ಯಭಾಗದಲ್ಲಿ ಒಂದು ಬಿಂದು ಕಾಣಿಸ್ತಾ ಇದೆ. ಈ ಸೆಂಟರ್ ಪಾಯಿಂಟ್ ಬಿಂದುವನ್ನ ನೋಡಿ ಅವತ್ತು ನೀವು ಇದಕ್ಕೆ ಕೈ ಮುಗಿದ್ಬಿಟ್ಟು ಶ್ರೀಚಕ್ರಕ್ಕೆ ಈ ಸೆಂಟರ್ ಪಾಯಿಂಟ್ ಬಿಂದು ನೋಡಿ, ಮತ್ತೆ ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿರ್ತೀವಿ, ಇದನ್ನ ನೋಡಿ ಕೈ ಮುಗಿದು ಮನೆಯಿಂದ ಹೊರಡೋದ್ರಿಂದ ಅವತ್ತು ನಿಮ್ಮನ್ನ ಯಾರು ತಡೆದು ನಿಲ್ಸೋದಕ್ಕೆ ಸಾಧ್ಯ ಆಗೋದಿಲ್ಲ. ನೀವು ಹಾಕಿದಂತ ಎಲ್ಲಾ ಕೆಲಸಗಳು ಸಕ್ಸಸ್ ಆಗುತ್ತೆ.
ನೀವು ರಿಯಲ್ ಎಸ್ಟೇಟ್ ಅಲ್ಲಿ ವರ್ಕ್ ಮಾಡ್ತಾ ಇದ್ರೆ ನಿಮಗೆ ಅವತ್ತು ಹೆಚ್ಚಿನ ಲಾಭ ಆಗತ್ತೆ. ಒಂದು ಹೆಚ್ಚಿನ ರೀತಿಯ ಒಂದು ಮಾರಾಟ ಮಾಡಿ ಗ್ರಾಹಕರಿಗೆ ಇದನ್ನ ಮಾಡೋದ್ರಿಂದ ಹೆಚ್ಚಿನ ಕಮಿಷನ್ ಸಿಗುತ್ತೆ. ನೀವು ಹೆಚ್ಚಿನ ರೀತಿಯಲ್ಲಿ ವ್ಯಾಪಾರ ವ್ಯವಹಾರ ಮಾಡ್ತೀರಿ, ವ್ಯಾಪಾರಸ್ಥರಾಗಿದ್ರೆ ಅವತ್ತಿನ ದಿನ ಹೆಚ್ಚಿನ ವ್ಯಾಪಾರ ಆಗುತ್ತೆ. ಇದನ್ನ ಮನೆಯಲ್ಲಿ ಇಟ್ಕೋಬಹುದು, ಅಂಗಡಿಯಲ್ಲಿ ಇಟ್ಕೋಬಹುದು, ಕಮರ್ಷಿಯಲ್ ಪ್ಲೇಸಸ್ ಅಲ್ಲಿ ಇಡಬಹುದು. ಜೀವನದಲ್ಲಿ ಒಂದ ಎರಡ ಸಾಕಷ್ಟು ಅಭಿವೃದ್ಧಿ ಆಗುತ್ತೆ. ಮಕ್ಕಳು ಇದನ್ನ ನೋಡಿ ನಮಸ್ಕಾರ ಮಾಡಿ ಹೋಗೋದ್ರಿಂದ ಅವರ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಆಗುತ್ತೆ. ನೌಕರಸ್ಥರು ಇದನ್ನ ನೋಡಿ ಕಚೇರಿಗೆ ತೆರಳೋದ್ರಿಂದ ನಿಮ್ಮ ಅಂದಿನ ಕಚೇರಿಯಲ್ಲಿನ ಎಲ್ಲಾ ಕೆಲಸಗಳಲ್ಲಿ ಸಕ್ಸಸ್ ಆಗುತ್ತೆ. ಇದನ್ನ ನಿರಂತರವಾಗಿ ಪೂಜೆ ಮಾಡ್ತಾ ಬರೋದ್ರಿಂದ ಪ್ರಮೋಷನ್, ಇನ್ಕ್ರಿಮೆಂಟು ಎಲ್ಲ ಆಗುತ್ತೆ. ಮನೆಯಲ್ಲಿ ಮುಖ್ಯವಾಗಿ ಶಾಂತಿ ನೆಮ್ಮದಿ ನೆಲೆಸುತ್ತೆ. ಜಗಳ ನಡೀತಾ ಇದ್ರೆ ಕಡಿಮೆ ಆಗುತ್ತೆ. ನಿಮ್ಗೇನಾದ್ರೂ ಪೂರ್ವಜರ ಆಸ್ತಿ ಬರೋದಿದ್ರೆ ಪೂರ್ವಜರ ಆಸ್ತಿ ಬರುತ್ತೆ. ದಾಂಪತ್ಯದಲ್ಲಿ ಕಲಹ, ಭಿನ್ನಾಭಿಪ್ರಾಯ, ಹೊಂದಾಣಿಕೆ ಇಲ್ಲ ಅಂದ್ರೆ ಇದನ್ನ ದಂಪತಿಗಳು ಪೂಜೆ ಮಾಡ್ತಾ ಬರೋದ್ರಿಂದ ಹೊಂದಾಣಿಕೆ ಆಗುತ್ತೆ. ಸಂತಾನ ಪ್ರಾಪ್ತಿ ಇಲ್ಲ ಅನ್ನೋರು ಇದನ್ನ ದಂಪತಿಗಳು ಪೂಜೆ ಮಾಡ್ತಾ ಬರೋದ್ರಿಂದ ಅಚ್ಚರಿಯ ರೀತಿ ಖಚಿತವಾಗಿ ಸಂತಾನ ಪ್ರಾಪ್ತಿ ಆಗುತ್ತೆ. ಒಂದ ಎರಡ ವೀಕ್ಷಕರೇ, ಇದರ ಬಗ್ಗೆ ಹೇಳ್ತಾ ಹೋದ್ರೆ ಗಂಟೆಗಟ್ಟಲೆ ನಾವು ಮಾತಾಡಬಹುದು. ಈ ಒಂದು ಚಮತ್ಕಾರಿ ಪವರ್ಫುಲ್ ಶ್ರೀ ಚಕ್ರ ಯಂತ್ರವನ್ನ ವೀಕ್ಷಕರೇ ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಶುರು ಮಾಡಿ. ನಿಮ್ಮ ಜೀವನದಲ್ಲಿ ಒಂದೇ ಒಂದು ವರ್ಷದಲ್ಲಿ ಪ್ರಗತಿ ಆಗ್ಲಿಲ್ಲ ಅಂದ್ರೆ ಕೇಳಿ, ಕಮೆಂಟ್ ಮಾಡಿ ಹೇಳ್ತೀರಾ, ಗುರುಗಳೇ ಎಂತ ಪವರ್ಫುಲ್ ವಸ್ತು ನಮ್ಮ ಮನೆಗೆ ಕಳಿಸ್ಕೊಟ್ಟಿದ್ದೀರಾ ಗುರುಗಳೇ ನೀವು, ಇದನ್ನ ಪೂಜೆ ಮಾಡೋದಕ್ಕೆ ಶುರು ಮಾಡಿದೆ ಒಂದು ವರ್ಷದಲ್ಲಿ ನಾನು ಅನ್ಕೊಂಡೇ ಇರಲಿಲ್ಲ ಅಷ್ಟು ರೀತಿಯಾಗಿ ನಾನು ಬೆಳೆದಿದ್ದೀನಿ. ಒಂದು ಟೂ ವೀಲರ್ ತಗೋಬೇಕು ಅನ್ಕೊಂಡವನು ಕಾರ್ ತಗೊಂಡೆ. ಒಂದು ಬಾಡಿಗೆ ಮನೆಯಲ್ಲಿ ಇದ್ದಂಥವ್ರು ನಾವು ಸೈಟ್ ತಗೊಂಡು ಮನೆ ಕಟ್ಸಿದ್ವಿ. ಅದನ್ನ ನಾನು ಬಾಯಿ ಮಾತಿಂದ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಂತ ಪವರ್ಫುಲ್ ವಸ್ತು ಇದು. ತಡ ಮಾಡದೆ ಈಗಲೇ ಈಗ ನಾನು ಸ್ಕ್ರೀನ್ ಮೇಲೆ ಕಾಣಿಸುವಂತಹ ಈ ನಂಬರ್ ತೋರಿಸ್ತೀನಿ ವೀಕ್ಷಕರೇ, ಅದಕ್ಕೆ ನೀವು ರಿಕ್ವೆಸ್ಟ್ ಹಾಕಿ, ಅದರಲ್ಲಿ ನಿಮಗೆ ಶ್ರೀಚಕ್ರದ ಬಗ್ಗೆ ಮಾಹಿತಿ ಬರುತ್ತೆ. ನೋಡಿ, ಇದೇ ಆ ನಂಬರ್, ವಾಟ್ಸಪ್ ನಂಬರ್. ಇದಕ್ಕೆ ಕರೆ ಮಾಡೋದು ಬೇಡ, ಜಸ್ಟ್ ವಾಟ್ಸಪ್ ನಂಬರ್ಗೆ ಟೆಕ್ಸ್ಟ್ ಮಾಡಿ, ಗುರುಗಳು live ಅಲ್ಲಿ ತೋರಿಸಿದಂತಹ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ ನಿಮಗೆ ಅವರು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಇದನ್ನ ಮನೆಗೆ ತರಿಸ್ಕೊಳ್ಳೋದಕ್ಕೆ ಸಹಾಯ ಸಹಕಾರ ಮಾಡ್ತಾರೆ. ಇದನ್ನ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ ವೀಕ್ಷಕರೇ. ಇನ್ನೂ ಒಂದು ಅನೌನ್ಸ್ಮೆಂಟ್ ಇದೆ. ಬೆಂಗಳೂರಿನ ಹತ್ತಿರ ಮುಂದೆ ಯಲಹಂಕದಿಂದ ಮುಂದೆ ಒಂದು ದಕ್ಷಿಣ ಭಾರತದಲ್ಲಿಯೇ ಪ್ರಖ್ಯಾತವಾದಂತಹ ಶ್ರೀ ದಕ್ಷಿಣ ಕಾಳಿಕಾ ಪೀಠ ಮಂದಿರ ಇದೆ. ಇಲ್ಲಿ ಅರುಣ್ ಗುರೂಜಿ, ಡಾಕ್ಟರ್ ಅರುಣ್ ಗುರೂಜಿ ಅಂತ ಧರ್ಮದರ್ಶಿಗಳು ಇರ್ತಾರೆ. ಅವರ ನಂಬರ್ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಒಂದು ಬಾರಿ ಇಲ್ಲಿಗೆ ಹೋಗಿ ಬನ್ನಿ. ವಿಶೇಷವಾಗಿ ಶತ್ರುಕಾಟ ಇದ್ರೆ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ಇಲ್ಲಿ ಒಂದು ಹೋಮ ನಡೆಯುತ್ತೆ, ಪ್ರತ್ಯಂಗಿರ ಹೋಮ, ಅದರಲ್ಲಿ ಭಾಗವಹಿಸಿ. ಅದೇ ರೀತಿ ಏನಾದ್ರೂ ತೊಂದರೆ ಇದ್ರೆ, ಆರೋಗ್ಯ ಸಮಸ್ಯೆ, ಮದುವೆ ವಿಳಂಬ, ಸಂತಾನ ಪ್ರಾಪ್ತಿ ಇಲ್ಲ, ಆರೋಗ್ಯ ಸಮಸ್ಯೆ ಏನಾದ್ರೂ ಇರಲಿ, ಇಲ್ಲಿಗೆ ಒಂದ್ಸಲ ಹೋಗಿ ಅಡ್ರೆಸ್ ಕೊಟ್ಟಿದ್ದೀನಿ, ಭೇಟಿ ಮಾಡ್ಕೊಂಡ್ ಬನ್ನಿ, ಒಂದ್ಸಲ ದರ್ಶನ ತಗೊಂಡ್ಬನ್ನಿ, ಗುರೂಜಿ ಅವ್ರನ್ನ ಭೇಟಿ ಮಾಡಿ ಬನ್ನಿ, ಒಳ್ಳೇದಾಗತ್ತೆ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ ವೀಕ್ಷಕರೇ. ಬನ್ನಿ, ಇವತ್ತಿನ ವಿಷಯವನ್ನ ಆರಂಭ ಮಾಡ್ತಾ ಇದ್ದೀನಿ. ಅದೇನಪ್ಪಾ ಅಂದ್ರೆ, ಒಂದೇ ಒಂದು match stick, ಬೆಂಕಿಯ ಕಡ್ಡಿ ಅಂತ ನಾವೇನ್ ಹೇಳ್ತೀವಿ, ಆ ಬೆಂಕಿಯ ಕಡ್ಡಿಯಿಂದ ನಮ್ಮ ಮನಸ್ಸಿನ ಇಚ್ಛೆಯನ್ನ ಹೇಗೆ ನಾವು ಪೂರೈಸ್ಕೋಬಹುದು, ಅರ್ಧಕ್ಕೆ ನಿಂತಂತ ಕೆಲಸಗಳನ್ನ ಹೇಗೆ ಕೈಗೂಡಿಸ್ಕೋಬಹುದು ಅನ್ನೋದನ್ನ ಹೇಳ್ತೀನಿ.
ಇದಕ್ಕೆ ಬೇಕಾಗಿರುವಂಥದ್ದು ಒಂದು ದೀಪದ ಕಡ್ಡಿ, match stick, ಮತ್ತೆ ಒಂದು ಹಸಿರು ಬಣ್ಣದ ಪೆನ್ ಬೇಕಾಗತ್ತೆ ವೀಕ್ಷಕರೇ, ಅಥವಾ ಗ್ರೀನ್ ಕಲರ್ ಸ್ಕೆಚ್ ಪೆನ್ ಬೇಕಾಗತ್ತೆ. ಇದರ ಮೇಲೆ ಈ ಮಧ್ಯಭಾಗದಲ್ಲಿ ಚಿಕ್ಕದಾಗಿ ಹಸಿರು ಬಣ್ಣದ ಪೆನ್ ಅಥವಾ ಸ್ಕೆಚ್ ಪೆನ್ ಇಂದ ಒಂದೇ ಒಂದು ಶಬ್ದ ಬರಿಬೇಕು. ಉದಾಹರಣೆಗೆ ನಿಮಗೆ ಮದುವೆ ಸೆಟ್ ಆಗ್ತಾ ಇಲ್ಲ ಅಂದ್ರೆ ಮದುವೆ ಅಥವಾ ಇಂಗ್ಲಿಷ್ನಲ್ಲಿ ಮ್ಯಾರೇಜ್, ನಿಮಗೆ ಯಾವ ಒಂದು ಅನುಕೂಲ ಆಗುತ್ತೋ ಅದರಲ್ಲಿ ಬರೀರಿ. ಕನ್ನಡದಲ್ಲೇ ಬರೀರಿ. ಫಸ್ಟ್ ನಮ್ದು ಪ್ರೆಫರೆನ್ಸ್ ನಮ್ಮ ಮಾತೃಭಾಷೆ, ಅದಕ್ಕೆ ನಾವು ಹೆಚ್ಚಿನ ಆದ್ಯತೆ ಕೊಡೋಣ. ನಮ್ಮ ಹೆಮ್ಮೆ, ನಮ್ಮ ಗೌರವ, ಕನ್ನಡಕ್ಕೆ ಹೆಚ್ಚಿನ ಒಂದು ಆದ್ಯತೆ ಕೊಟ್ಟು ಇದರಲ್ಲಿ ಬರೆಯೋಣ. ಮದುವೆ ಅಂತ ಬರೀರಿ. ಮಕ್ಕಳಾಗ್ತಾ ಇಲ್ಲ, ಸಂತಾನ ಪ್ರಾಪ್ತಿ ಇಲ್ಲ ಅಂದ್ರೆ ಸಂತಾನ ಅಂತ ಬರೀರಿ. ಆರೋಗ್ಯ ಸುಧಾರಣೆ ಆಗ್ಬೇಕು ಅಂತಂದ್ರೆ ಆರೋಗ್ಯ ಅಂತ ಬರಿಬೇಕು. ಮನೆ ಕಟ್ಟಬೇಕು ಅಂತಂದ್ರೆ ಮನೆ ಅಂತ ಬರಿಬೇಕು. ಹೀಗೆ ನಿಮ್ಮ ವಿಶ್ ಅನ್ನ ಚಿಕ್ಕದಾಗಿ ಒಂದೇ ಒಂದು ವರ್ಡ್ ಅಲ್ಲಿ ಬರಿಬೇಕು. ಮದುವೆ, ಮನೆ, ಸಂತಾನ, ಸಾಲ ತೀರಬೇಕು ಅಂದ್ರೆ ಸಾಲ ಅಂತ ಬರಿಬೇಕು. ಸಾಲ ತೀರಬೇಕು ಚಿಕ್ಕದಾಗಿ. ಕೊಟ್ಟ ಹಣ ವಾಪಸ್ ಬರಬೇಕು ಅಂದ್ರೆ ಹಣ ಅಂತ ಬರೀರಿ, ಸಾಕು, ಹಣ ಅಷ್ಟೇ. ಯಾಕೆಂದ್ರೆ ಮುಂದೆ ಮ್ಯಾನಿಫೆಸ್ಟೇಷನ್ ಮಾಡ್ತೀರಾ ನೀವು, ಹೇಳ್ತೀನಿ ಅಫರ್ಮೇಷನ್ ಮಾಡೋದು. ಯಾಕೆಂದ್ರೆ ಜಾಗ ಚಿಕ್ಕದಾಗಿರುತ್ತೆ, ಚಿಕ್ಕದಾಗಿ ಬರೀರಿ. ಇಲ್ಲಿ ಸೆಂಟರ್ ಪಾಯಿಂಟಿಗೆ ಬರಿಬೇಕು, ಮಧ್ಯದ ಭಾಗದಲ್ಲಿ ಚಿಕ್ಕದಾಗಿ ಬರೀರಿ. ಬರೆದ್ಬಿಟ್ಟು ಏನ್ ಮಾಡ್ಬೇಕು ಅಂದ್ರೆ ಇದನ್ನ ನಮ್ಮ ಬಲಗೈಯ ತೋರು ಇದನ್ನ ನೋಡಿ, ಮಿಡಲ್ ಫಿಂಗರ್ ಏನಿರುತ್ತೆ ಇಲ್ಲಿ ಇಡಬೇಕು. ಇದನ್ನ ಈ ರೀತಿಯಾಗಿ ಇಟ್ಟುಬಿಟ್ಟು ಈ ನಿಮ್ಮ ಹೆಬ್ಬೆರಳೇನಿರುತ್ತೆ ಹೆಬ್ಬೆರಳಿನಿಂದ ಮುಚ್ಚಬೇಕು. ಮುಚ್ಚಿಬಿಟ್ಟು ಇದನ್ನ ಯಾವ ವಾರ ಮಾಡಬೇಕು? ಸೋಮವಾರ ಮಾಡಬೇಕು. ಯಾವುದೇ ತಿಂಗಳಿನ ಸೋಮವಾರ. ಎಷ್ಟು ಗಂಟೆಗೆ ಮಾಡಬೇಕು? ರಾತ್ರಿ 8 ಗಂಟೆಗೆ ಸರಿಯಾಗಿ ಮಾಡಬೇಕು. ಇದನ್ನ ಈ ರೀತಿಯಾಗಿ ಯಾವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೋಬೇಕು? ಪೂರ್ವ ಅಥವಾ ಉತ್ತರ ದಿಕ್ಕಿಗೆ. ಎಲ್ಲಿ ಕೂತ್ಕೋಬೇಕು? ಮನೆ ಹಾಲಲ್ಲಿ ಕೂತ್ಕೊಳ್ಳಿ. ಕೆಳಗಡೆ ಮ್ಯಾಟೋ ಒಂದು ಚಾಪೆನೋ ಮಣೆ ಹಾಕಿ ಕೂತ್ಕೊಳ್ಳಿ. ಊಟ ಮಾಡಿ ಮಾಡಬಹುದು, ಸ್ನಾನ ಮಾಡಿ ಮಾಡಬಹುದು, ಯಾವ ಇದಕ್ಕೆ ನಿಯಮ ಇಲ್ಲ. ಸೋಮವಾರ ಮಾಡಿ 8 ಗಂಟೆಗೆ ಮಾಡಿ. ಬರೆದ ಮೇಲೆ ಇಲ್ಲಿ ನಿಮ್ಮ ವಿಶ್ ಬರೀತೀರಾ, ಮನೆ, ಹಣ, ನನಗೇನ್ ಕೆಲಸ ಆಗ್ಬೇಕು, ವಾಹನ ಇದ್ರೆ ವಾಹನ, ಈ ರೀತಿಯಾಗಿ ಏನೇನು ವಿಶ್ ಇದೆ ಚಿಕ್ಕದಾಗಿ ಒಂದೇ ಒಂದು ದೀಪದ ಕಡ್ಡಿಯ ಮೇಲೆ ಒಂದೇ ವಿಶ್ ಬರಿಬೇಕು, ಮಲ್ಟಿಪಲ್ ವಿಶ್ ಬರಿಬಾರ್ದು. ಈಗ ಒಬ್ಬರಿಗೆ ಮದುವೆನೂ ಸೆಟ್ ಆಗ್ಬೇಕು, ಕೆಲಸನೂ ಸಿಗ್ಬೇಕು. ಮದುವೆ ಕೆಲಸ ಅಂತ ಬರಿಬಾರ್ದು. ಫಸ್ಟ್ ಪ್ರಯಾರಿಟಿ ಯಾವುದು? ಕೆಲಸ ಸಿಗ್ಬೇಕು, ಕೆಲಸ ಅಂತ ಬರಿಬೇಕು. ಕೆಲಸ ಸಿಕ್ಕ ನಂತರ ಮದುವೆಗೆ ಅಫರ್ಮೇಷನ್ ಮಾಡ್ಕೋಬೇಕಾದ್ರೆ ಮದುವೆ ಅಂತ ಬರಿಬೇಕು.
ಈಗ ಮದುವೆ ಆಗಿರುತ್ತೆ, ಅವರಿಗೆ ಸಂತಾನ ಪ್ರಾಪ್ತಿ ಬೇಕು, ಸಂತಾನ ಅಂತ ಬರಿಬೇಕು. ಅಥವಾ ವಾಹನ ಬೇಕು, ವಾಹನ ಅಂತ ಬರಿಬೇಕು. ಮನೆ ಕಟ್ಟಿಸ್ಬೇಕು, ಮನೆ ಅಂತ ಬರಿಬೇಕು. ಈ ರೀತಿಯಾಗಿ ಒಂದೇ ಒಂದು ಬರೆದ್ಬಿಟ್ಟು ಅದನ್ನ ಬಲಗೈಯ ಈ ಮಧ್ಯದ ಬೆರಳೇನಿದೆ ಅಲ್ಲಿಗೆ ಈ ದೀಪದ ಕಡ್ಡಿಯನ್ನ ಅಂಟಿಸಿ ಹೆಬ್ಬೆರಳನ್ನ ಅದ್ರ ಮೇಲಿಟ್ಟು ಹೃದಯದ ಮೇಲಿಡಬೇಕು, ಹಾರ್ಟ್ ಮೇಲೆ. ಆಮೇಲೆ ಎಡಗೈಯನ್ನು ಅದ್ರ ಮೇಲೆ ಮುಚ್ಚಿ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ನಿಮ್ಮ ವಿಶ್ ಸಕ್ಸಸ್ ಆಗಿದೆ, ಕಂಪ್ಲೀಟ್ ಆಗೇ ಬಿಟ್ಟಿದೆ ಅನ್ನೋ ಥರ ಅಫರ್ಮೇಷನ್, ಅಡ್ವಾನ್ಸ್ಡ್ ಅಫರ್ಮೇಷನ್ ಮಾಡ್ಕೋಬೇಕು, ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇಕು. ಉದಾಹರಣೆಗೆ ನಾವು ಮನೆ ಕಟ್ಟಬೇಕು ಅಂತ ಮನೆ ಅಂತ ಬರೆದಿದ್ರೆ, ನಾನು ನನ್ನ ಕನಸಿನ ಸೈಟನ್ನು ನೋಡಕ್ ಹೋದೆ, ಡ್ರೀಮ್ ಸೈಟ್, ನನ್ನ ಕಣ್ಣು ಮುಚ್ಕೊಂಡು ಮಾಡಿ, ಇದು live ಇದೆ, ನಾನು ಕಣ್ಣು ಓಪನ್ ಮಾಡಿ ಹೇಳ್ತಾ ಇದ್ದೀನಿ. ನಾನು ಸೈಟ್ ನೋಡಕ್ ಹೋದೆ, ತುಂಬಾ ಚೆನ್ನಾಗಿದೆ ಸೈಟ್, ಇಷ್ಟ ಆಯ್ತು, ಅಡ್ವಾನ್ಸ್ ಕೊಟ್ಟೆ, ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡೆ, ಮನೆಗೆ ಪಾಯ ಹಾಕಿದ್ವಿ, ಮನೆ ಕಟ್ಟಿದ್ವಿ, ಗೃಹ ಪ್ರವೇಶ ಮಾಡಿದ್ವಿ, ನಮ್ಮ ಬಂಧು ಬಾಂಧವರೆಲ್ಲ ಬಂದ್ರು, ಈಗ ಎಲ್ಲರೂ ಹ್ಯಾಪಿ ಹ್ಯಾಪಿ ಆಗಿದ್ದೀವಿ, ಗೃಹ ಪ್ರವೇಶ ಆಯ್ತು, ನಾವು ಆ ಮನೆಯಲ್ಲಿ ಹ್ಯಾಪಿ ಆಗಿದ್ದೀನಿ, ಜೀವನ ನಡೆಸ್ತಾ ಇದ್ದೀವಿ, ನಾನು ಗಂಡ ಮಕ್ಕಳು ಎಲ್ಲ ಈ ರೀತಿಯಾಗಿ ಅಡ್ವಾನ್ಸ್ ಆಗಿ ಅಫರ್ಮೇಷನ್ ಮಾಡ್ಕೋಬೇಕು. ಮಾಡ್ಕೊಂಡಾದ್ಮೇಲೆ ಫೀಲ್ ಹ್ಯಾಪಿ, ನೀವು ಅದನ್ನ ಸಂತೋಷ ಪಟ್ಬಿಟ್ಟು ತದನಂತರ ನೀವೇನ್ ಮಾಡಿ ಅಂದ್ರೆ ಇದನ್ನ ಈ ರೀತಿಯಾಗಿ ಬೆಳಗಿಸ್ಬೇಕು. ಇದರಲ್ಲಿ ಬೆಳಗಿದ ಮೇಲೆ ಈ ನೀವೇನು ಅಕ್ಷರಗಳನ್ನ ಬರ್ದಿರ್ತೀರಿ ಅದು ಸುಡಬಾರ್ದು, ಅದು ಸುಡದೇ ಇರೋ ತರ ನೋಡ್ಕೊಳ್ಳಿ, ಅದು ಫೈರ್ ಆಗ್ಬಾರ್ದು. ಇನ್ನೇನು ಅದು ಅಕ್ಷರಕ್ಕೆ ಬಂತು ಬಂತು ಅನ್ನೋಷ್ಟರಲ್ಲಿ ಉಫ್ ಅಂತ ಊದ್ಬಿಡ್ಬೇಕು. ಊದಿಬಿಟ್ಟು ಅರ್ಧಕ್ಕೆ ಸುಟ್ಟಂತಹ ಬೆಂಕಿ ಕಡ್ಡಿಯನ್ನ ನಿಮ್ಮ ಮನೆ ಮುಂದಿರುವಂತಹ ಹೂಕುಂಡ, ಫ್ಲವರ್ ಪಾಟ್ ಏನಿರುತ್ತೆ ಅಥವಾ ಮಣ್ಣಿರುತ್ತೆ, ಒಂದ್ ಸ್ವಲ್ಪ ಅದನ್ನು ತೆಗೆದ್ಬಿಟ್ಟು ಅದರಲ್ಲಿ ಹೂಳ್ಬಿಡಿ ಆ ಬೆಂಕಿ ಕಡ್ಡಿಯನ್ನು. ಮುಗೀತು ಅಷ್ಟೇ, ಸಿಂಪಲ್. ಅದ್ರ ಕಡೆ ನೀವು ಯೋಚನೆನೂ ಮಾಡೋದು ಬೇಡ. ಗುರುಗಳು ಹೇಳಿದ್ದಾರೆ, ಅದನ್ನ ಮೇಲೆ ಬರ್ದಿದ್ದೀನಿ, ಅದನ್ನ ಮಣ್ಣಲ್ಲಿ ಮುಚ್ಚಿದ್ದೀನಿ, ಏನಾಗುತ್ತೆ, ಆಗುತ್ತೋ ಇಲ್ವೋ, ಈ ರೀತಿಯಾಗಿ ನೆಗೆಟಿವ್ ಫೀಲಿಂಗ್ ಬೇಡ. ಅದನ್ನು ಮುಚ್ಚಿಬಿಡಿ, ನಿಮ್ಮ ಕೆಲಸದಲ್ಲಿ ನೀವು ಇನ್ವಾಲ್ವ್ ಆಗಿ. ಅಚ್ಚರಿಯ ರೀತಿಯಲ್ಲಿ ಬೆಂಕಿ ಕಡ್ಡಿಯ ರೆಮಿಡಿ ಮಾಡ್ಕೊಂಡವ್ರಿಗೆ ಕೇವಲ 7 ದಿನಗಳ ಒಳಗೆ ಕೆಲಸ ಸಕ್ಸಸ್ ಆಗಿದ್ದಿದೆ. ಸುಮಾರು ಜನ ಕ್ಲೈಂಟ್ಸ್ ಹತ್ರ, ನಮ್ಮ ವೀಕ್ಷಕರ ಹತ್ರ ಮಾಡಿಸಿದ್ದೀನಿ ಈ ಹಿಂದೆ ನಾನು ಬೆಂಕಿ ಕಡ್ಡಿಯ ರೆಮಿಡಿಯನ್ನ. 7 ದಿವಸದಲ್ಲಿ ಕೆಲಸ, ಕೆಲವೊಬ್ರು ಅವರ ಭಕ್ತಿ, ಶಕ್ತಿ, ನಂಬಿಕೆ ಖಂಡಿತ ಈಡೇರುತ್ತೆ ಅಂತ ಪಾಸಿಟಿವ್ ಮೈಂಡ್, ಪಾಸಿಟಿವ್ ಮೋಡಲ್ಲಿದ್ರೆ ಹಾಗೆ ಆಗುತ್ತೆ, ಶೀಘ್ರವಾಗಿ ಆಗುತ್ತೆ. ಆಗುತ್ತೋ ಇಲ್ವೋ ಅಂತ ನೀವು ಕ್ವಶನ್ ಮಾರ್ಕ್ ಇಟ್ಟರೆ ಅದು ಕೆಲಸ ಕ್ವಶನ್ ಮಾರ್ಕಲ್ಲೇ ಇರುತ್ತೆ, ಹಾಗೆ ಆಗುತ್ತೆ ಡೆಫಿನೆಟ್ಲಿ ಅಂತ. ಪ್ರತಿದಿನ ನೀವು ಅದನ್ನ ಪಾಸಿಟಿವ್ ಅಫರ್ಮೇಷನ್ ಮಾಡ್ತಾ ಇರಬೇಕು. ಈ ಕಡೆ ಬೆಂಕಿ ಕಡ್ಡಿಯನ್ನು ಮುಚ್ಚಿಟ್ಟು ಪ್ರತಿದಿನ ಬೆಳಗ್ಗೆ ಪೂಜೆ ಮಾಡುವಾಗ ನನ್ನ ಮದುವೆ ಸೆಟ್ ಆಯ್ತು, ನಾನೀಗ ನನ್ನ ಒಂದು ಸಂಗಾತಿಯ ಜೊತೆ ಖುಷಿಯಾಗಿದ್ದೀನಿ, ಸಂತಾನ ಪ್ರಾಪ್ತಿಯಾಗಿದೆ, ಕೆಲಸ ಸಿಗ್ಬೇಕನ್ನೋರಿಗೆ ಕೆಲಸ ಸಿಕ್ಕಿದೆ, ತಿಂಗಳ ಕೊನೆಗೆ ನಂಗೆ ಸಂಬಳ ಬರುತ್ತೆ, ಕೈ ತುಂಬ ಸಂಬಳ ಇದೆ, ನಾನು ನನಗೆ ಬೇಕಾದ ವಸ್ತುಗಳನ್ನ ಕೊಳ್ತೀನಿ, ಹ್ಯಾಪಿಯಾಗಿದ್ದೀನಿ. ಈ ರೀತಿಯಾಗಿ ಅಡ್ವಾನ್ಸ್ಡ್ ಅಫರ್ಮೇಷನ್ ಮಾಡ್ತಾ ಬನ್ನಿ ಯೂನಿವರ್ಸಿಗೆ. ಆಮೇಲೆ ಅದು ಅಲ್ಲಿ ತನ್ನ ಶಕ್ತಿಯನ್ನ ಬೀರ್ತಾ ಇರುತ್ತೆ ಬೆಂಕಿ ಕಡ್ಡಿ.
ಒಂದು ವಾರಕ್ಕೆ ಕೆಲಸ ಆಗಿದ್ದಿದೆ, 15 ದಿವಸಕ್ಕಾಗಿದ್ದಿದೆ, ಕೆಲವೊಬ್ಬರಿಗೆ 3 ತಿಂಗಳ ಒಳಗಡೆ ಆಗಿದ್ದಿದೆ. ನಮ್ಮ ನಂಬಿಕೆ, ಶ್ರದ್ಧೆ, ಭಕ್ತಿ ಮಾಡ್ಕೊಳ್ಳಿ, ಖಂಡಿತವಾಗಿ ಯಶಸ್ಸಾಗುತ್ತೆ. ಖರ್ಚೇ ಇಲ್ಲದ ರೆಮಿಡಿ ಹೇಳ್ಕೊಟ್ಟಿದ್ದೀನಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಾನು. ಖರ್ಚೇ ಇಲ್ಲದ ರೆಮಿಡಿ ಹೇಳ್ಕೊಡ್ತೀನಿ. ಖರ್ಚು ಮಾಡೋದು ಬೇಡ, 1 ರೂಪಾಯಿ ಯಾರು ಕೊಡೋದು ಬೇಡ, 1 ರೂಪಾಯಿ ನಾವು ಖರ್ಚು ಮಾಡೋದು ಬೇಡ. ಮನೆಯಲ್ಲೇ ಸಿಗುವಂತ ನೋಡಿ, ಮನೆಯಲ್ಲೇ ಸಿಗುತ್ತೆ ಬೆಂಕಿ ಕಡ್ಡಿ ಕೂಡ ಮನೆಯಲ್ಲೇ ಸಿಗುತ್ತೆ. ಮನೆಯಲ್ಲೇ ಸಿಗುವಂತ ಇನ್ನೂ ಸಾಕಷ್ಟು ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸ್ಬೋದು ಅಂತ ತೋರಿಸುವ ಕಾರ್ಯಕ್ರಮವೇ ಜೀತ್ ಮೀಡಿಯಾದ ದಾರಿದೀಪ. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟವನ್ನ ನಾವು ಸೋಲಿಸ್ಬೇಕು. ಸೋಲು ಕಷ್ಟಕ್ಕಾಗಬೇಕು, ನಮಗಲ್ಲ. ಹಾಗಾಗಿ ಕಷ್ಟ ಬಂದಿದೆ ಅಂತ ಧೈರ್ಯಗೆಡದೆ ಕೂತ್ಕೊಳ್ಳೋದು ಬೇಡ. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೋಡಿಸೋಣ. ಹೇಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ. ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ಅನ್ನ ಎಲ್ಲರೊಂದಿಗೂ ಶೇರ್ ಮಾಡಿ. ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಹೆಚ್ಚು ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಾಳೆ ಸಂಜೆ 7:30ಕ್ಕೆ ಮತ್ತೆ ನಿಮ್ಮ ಮುಂದೆ ಅತ್ಯದ್ಭುತವಾದ ರೆಮಿಡಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.